ಬಂದಿರತಕ್ಕಂಥ ನಾಲ್ಕು ಹಂತದಲ್ಲಿ ಅನುದಾನ ಬಂದಿದೆ. 28,23,445 ರೂಪಾಯಿ ಬಂದಿದೆ. ಬ್ಯಾಂಕ್ ಬಡ್ಡಿ 82,564 ರೂಪಾಯಿ ಬಂದಿದೆ. ಟೋಟಲ್ 52,14,329 ರೂಪಾಯಿ ಇದೆ. ಇಲ್ಲಿ PFMS ಅಲ್ಲಿ ಖರ್ಚಾಗಿರ್ತಕ್ಕಂಥದ್ದು 33,60,940 ರೂಪಾಯಿ ಇದೆ. ಬ್ಯಾಂಕ್ ಮತ್ತು SMS charges ಆಗಿ 129 ರೂಪಾಯಿ ಖರ್ಚಾಗಿದೆ. ನಗದು ಪುಸ್ತಕದಲ್ಲಿ ತೆರಿಗೆ ಪಾವತಿಗೆ ಸಂಬಂಧಪಟ್ಟಂತೆ 29,979 71 ರೂಪಾಯಿ ಪಾವತಿ ಮಾಡಿದ್ದಾರೆ. ಟೋಟಲ್ ಖರ್ಚಾಗಿರ್ತಕ್ಕಂಥದ್ದು 33,91,040 ರೂಪಾಯಿ ಖರ್ಚಾಗಿದೆ. ಇಲ್ಲಿ ಉಳಿಕೆಯಾಗಿ 28 ಲಕ್ಷ, ಸಾರಿ, 18,23,289 ರೂಪಾಯಿ ಉಳಿಕೆಯಾಗಿ ಉಳಿದಿದೆ 31-3-2025ಕ್ಕೆ. ಇದರಲ್ಲೂ ಕೆಲವು ಕಾಮಗಾರಿಗಳು ಅನುಷ್ಠಾನಗೊಂಡಿದ್ದಾವೆ. ಅದಕ್ಕೆ ಸಂಬಂಧಪಟ್ಟಂತೆ ಹಳ್ಳಿ ಮಲ್ಲಾಪುರ ಗ್ರಾಮದಲ್ಲಿರುವ ಲೆಕ್ಕಾಧಿಕಾರಿಗಳ ಕಚೇರಿ ದುರಸ್ತಿ ಮಾಡುವುದು, ಇದಕ್ಕೆ 97,395 ರೂಪಾಯಿ ಖರ್ಚಾಗಿದೆ. ಕರೇಕಟ್ಟೆ ಕೆಳಗಿನ ತಾಂಡದ ಶ್ರೀ ಸೇವಾಲಾಲ್ ದೇವಸ್ಥಾನ ಭವನ ದುರಸ್ತಿ ಮಾಡುವುದು 99,072 ರೂಪಾಯಿ ಖರ್ಚಾಗಿದೆ. ಕರೇಕಟ್ಟೆ ತಾಂಡ ಗ್ರಾಮದ ಶಾಲಾ ಕೊಠಡಿಗೆ ಸುಣ್ಣ ಬಣ್ಣ ಬಳಿಯುವುದು 88,973 ರೂಪಾಯಿ ಖರ್ಚಾಗಿದೆ. ಕರೇಕಟ್ಟೆ ಗ್ರಾಮದ ಉರ್ದು ಶಾಲಾ ಹತ್ತಿರ ತಿರುಗುವ ಗೇಟ್ ನಿರ್ಮಾಣ 39,113 ರೂಪಾಯಿ ಖರ್ಚಾಗಿದೆ. ಕರೇಕಟ್ಟೆ ಗ್ರಾಮದ 1ನೇ ಅಂಗನವಾಡಿ ಹತ್ತಿರ ಇರುವ ಸಮುದಾಯ ಭವನಕ್ಕೆ ರ್ಯಾಂಪ್ ಮತ್ತು ಮೆಟ್ಟಿಲು ನಿರ್ಮಾಣ 48,788 ರೂಪಾಯಿ ಖರ್ಚಾಗಿದೆ. ಕರೇಕಟ್ಟೆ ಗ್ರಾಮದ ಹೈದರಾಲಿ ಮನೆ ಬೇಕರಿಯಿಂದ ಇಮ್ರಾನ್ ಮನೆಯವರೆಗೆ ಸಿಸಿ ಚರಂಡಿ ನಿರ್ಮಾಣ 1,96,723 ರೂಪಾಯಿ ಖರ್ಚಾಗಿದೆ. ಹಳ್ಳಿ ಮಲ್ಲಾಪುರ ಗ್ರಾಮದ ಶಾರದಿಬಾಯಿ ಮನೆ ಹತ್ತಿರ ಸಿಸಿ ಡೆಕ್ ನಿರ್ಮಾಣ 74,047 ರೂಪಾಯಿ ಖರ್ಚಾಗಿದೆ. ಹಳ್ಳಿ ಮಲ್ಲಾಪುರ ಗ್ರಾಮದ ಬಸಮ್ಮನ ಮನೆ ಹತ್ತಿರ ಸಿಸಿ ಡೆಕ್ ನಿರ್ಮಾಣ 74,556 ರೂಪಾಯಿ ಖರ್ಚಾಗಿದೆ. ಕರೇಕಟ್ಟೆ ಗ್ರಾಮದ ಚಂದ್ರಗುತ್ಯಮ್ಮ ದೇವಸ್ಥಾನದ ಸರ್ಕಲ್ ಹತ್ತಿರ ಹೈಮಾಸ್ಟ್ ದೀಪ ಅಳವಡಿಸುವುದು 2,03,479 ರೂಪಾಯಿ ಖರ್ಚಾಗಿದೆ. ಹಳ್ಳಿ ಮಲ್ಲಾಪುರ ಗ್ರಾಮದ ಕಮಲಾ ನಾಯ್ಕ್ ಮನೆಯಿಂದ ಶಂಕರನಾಯ್ಕ್ ಮನೆಯವರೆಗೆ ಸಿಸಿ ಚರಂಡಿ ನಿರ್ಮಾಣ 90,800 ರೂಪಾಯಿ ಖರ್ಚಾಗಿದೆ. ಕರೇಕಟ್ಟೆ ಗ್ರಾಮದ ಪಂಚಾಯಿತಿ ಕಟ್ಟಡ ನಿರ್ಮಾಣ ಮುಂದುವರಿದ ಕಾಮಗಾರಿ 2,99,244 ರೂಪಾಯಿ ಖರ್ಚಾಗಿದೆ. ಒಟ್ಟು 11 ಕಾಮಗಾರಿಗಳಿಗೆ 13,12,190 ರೂಪಾಯಿ ಖರ್ಚಾಗಿದೆ. ಇನ್ನು ಪರ್ಚೇಸಿಂಗ್ಗೆ ಸಂಬಂಧಪಟ್ಟಂತೆ, ಮೆಟೀರಿಯಲ್ಸ್ ಖರೀದಿಗೆ ಸಂಬಂಧಪಟ್ಟಂತೆ ಕುಡಿಯುವ ನೀರಿನ ಸಾಮಗ್ರಿಗಳಾಗಿರ್ಬೋದು ಅಥವಾ ಮೋಟಾರ್ ರಿವೈಂಡಿಂಗ್ ಆಗಿರ್ಬೋದು, ಮತ್ತು ಕುಡಿಯುವ ನೀರಿನ ಕೈ ಪಂಪ್ ಮತ್ತು ಪರಿಕರಗಳಾಗಿ ಬ್ಲೀಚಿಂಗ್ ಪೌಡ್ರು ಮತ್ತು ಫಿನಾಯಿಲ್ ಖರೀದಿಗಾಗಿರ್ಬೋದು, ಮತ್ತು ಬೀದಿ ದೀಪ ಸಾಮಗ್ರಿ ಮತ್ತು ನಿರ್ವಹಣೆಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಮತ್ತು ಕಸದ ಬುಟ್ಟಿಗಳು, ಬಕೆಟ್ಗಳು ಮತ್ತು ಇತರೆ ಒಂದು ಖರೀದಿಗಳಿಗೆ ಸಂಬಂಧಪಟ್ಟಂತೆ, ಮೆಟೀರಿಯಲ್ಗಳಿಗೆ ಖರೀದಿಗೆ ಸಂಬಂಧಪಟ್ಟಂತೆ ಟೋಟಲ್ 21,60,872 ರೂಪಾಯಿ ಖರ್ಚಾಗಿದೆ. ಇಲ್ಲಿ ಕಾಮಗಾರಿ ಮತ್ತು ಬಿಲ್ಗಳಿಗೆ ಸಂಬಂಧಪಟ್ಟಂತೆ ಎರಡು ಸೇರಿಬಿಟ್ಟು 15ನೇ ಹಣಕಾಸು ಯೋಜನೆಯಿಂದ 33,91,040 ರೂಪಾಯಿ 15ನೇ ಹಣಕಾಸು ಯೋಜನೆಯಲ್ಲಿ ಕರೇಕಟ್ಟೆ ಗ್ರಾಮ ಪಂಚಾಯಿತಿಯಲ್ಲಿ ಖರ್ಚಾಗಿದೆ. ಇಷ್ಟು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮತ್ತು 15ನೇ ಹಣಕಾಸು ಯೋಜನೆ ವರದಿ. ಇಷ್ಟು ವರದಿಯನ್ನು ಓದಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ರಿಗೂ ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ರಿಗೂ ವಂದಿಸ್ತಾ ನನ್ನ ವರದಿಯನ್ನು ಮುಗಿಸ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ.
ಇಲ್ಲಿ ಸೇರಿರೋರೆಲ್ಲ ಎಲ್ಲರೂ ಕೂಡ ಸಮನ್ರೆ, ಆದರೂ ಕೂಡ ಪ್ರೋಟೋಕಾಲ್ ಪ್ರಕಾರ ನಾವು KDP ಸದಸ್ಯರಾದಂಥ ವಸಂತ್ ಕುಮಾರ್ ಅವರಿಗೆ ವೇದಿಕೆ ಕರಿಬೇಕಾಗಿತ್ತು. ದಯಮಾಡಿ ಕ್ಷಮಿಸಿ, ಈಗ ವೇದಿಕೆಗೆ ಬರ್ರಿ. ಏ ಬರ್ರಿ, ಬಾ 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 ಬಾ. ತಾಲೂಕು ನ್ಯಾಯಬೆಲೆ ಅಂಗಡಿಯ ಸಂಘಟನೆಯ ಅಧ್ಯಕ್ಷರು ರಾಮು ಅವರು, ದಯವಿಟ್ಟು ಈ ಕಡೆ ವೇದಿಕೆಗೆ ಬರ್ರಿ. ಬರ್ರಿ ಬರ್ರಿ ರಾಮ, ಬರ್ರಿ ರಾಮ.
25-26ನೇ ಸಾಲಿನ ಸಾಮಾಜಿಕ ಪರಿಶೋಧನೆ ಗ್ರಾಮ ಸಭೆಯಲ್ಲಿ ಏನೇನು ನಡೆದಿದೆ ಈ ಅಕಾಡೆಮಿಕ್ ಇಯರಲ್ಲಿ ಅಂತೇಳಿ ಸಂಕ್ಷಿಪ್ತವಾಗಿ ವರದಿಯನ್ನು ಕೊಟ್ಟಂಥ ನನ್ನ ಸೋದರರಿಗೆ ತುಂಬ ಹೃದಯದ ಧನ್ಯವಾದಗಳು.
ಸೈನ್ ಮಾಡೋಣ ಇದರಲ್ಲಿ ಮಾಡೋಣ. ಫುಲ್ಲಿ 100 ಜನ ಸೈನ್ ಇರಬೇಕು ಇದ್ರೊಳಗೆ. ಸೈನ್ ಮಾಡಿ 100 ಜನ ಸೈನ್ ಇರ್ಬೇಕು.
ಈ ಕಾರ್ಯಕ್ರಮ ಆಯೋಜನೆ ಮಾಡಿರೋ ಉದ್ದೇಶ ಏನ್ರಿ? ಏನು ಈ ಏನು ನಡೆದಿದೆ ಈ ಗ್ರಾಮದಲ್ಲಿ ಆಗುಹೋಗುಗಳನ್ನ ತಿಳಿಸ್ತಿದ್ದಾರೆ ಸಾರ್ವಜನಿಕವಾಗಿ.
100 ಟೋಟಲ್ ಮಾಡಿ ಫುಲ್.
ನೀವು ಬರಬೇಕಲ್ಲ, ಸಿಬ್ಬಂದಿಗಳಾಗಲಿ ಎಂಪ್ಲಾಯರ್ ಆಗಲಿ ಬರ್ಬೇಕು.
ಮಾಮ ಪಿಲ್ಲರೆ ಮಾಮ.
ಏನು ನಡೀತಿದಿಲ್ಲ ಅನ್ನೋದು ಅರ್ಥ ಆಗ್ತಿಲ್ಲಲ್ರಿ. ನಮ್ಮ ದುರ್ದೈವ ಕಂಡ್ರೆ ನಿಮ್ಮನ್ನೆಲ್ಲ ನಾವು ಗೌರ್ಮೆಂಟ್ ಇಟ್ಕೊಂಡು ನಿಮ್ಮನ್ನೆಲ್ಲ ಸಾಯಿಸ್ತಾ ಇದೀವಲ್ಲ ಇಲ್ಲಿ. ಬರ್ರಿ ಬಾರೋ, ನೆಕ್ಸ್ಟ್ ಏನಿದೆ ಇಲ್ಲಿ? ಆಯ್ತಾ ಇದು? ಆಯ್ತು. ಅಲ್ಲ, ಮತ್ತೆ ಬೇರೆ ಇದು.
ಅಭಿಪ್ರಾಯ ಹೇಳೋಣ, ನಿನ್ನ ಅಭಿಪ್ರಾಯ ಏನಾರು ಇದ್ರೆ ಹೇಳೋದಿದ್ರೆ.
ಇಲ್ಲ, ನಾನು ಏನು ಇದು ಅಂದರೆ ಇಲ್ಲಿ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿರೋ ಉತ್ತಮ ಉದ್ದೇಶ ಇಷ್ಟೇನೆ ಸರ್. ಮೊದಲಿಗೆ ಹೇಳ್ದಕ್ಕಂದ್ರೆ ಏನು ಕೇಂದ್ರ ಸರ್ಕಾರದ ಯೋಜನೆಗಳಾಗಿದ್ದಾವೆ, ಅದರಲ್ಲಿ ಏನು ಲೋಪದೋಷಗಳು ಇರ್ಬೋದು ಅನ್ನೋ ಕೆಲವು ಇರ್ತವೆ, ಅಂಥವುಗಳನ್ನು ಡಿಸೈಡ್ ಮಾಡಲಿಕ್ಕೆ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಇಂಪ್ಲಿಮೆಂಟ್ ಮಾಡಿದವ್ರನ್ನ ಹತ್ರನೇ ನಾವು ಆಡಿಟಲ್ಲಿ ಹಲವಾರು ಬಾರಿ ಇದ್ದಾವೆ. ಲೋಕಲ್ ಆಡಿಟ್ ಇದೆ, ನಮ್ಮ ಸೋಷಲ್ ಆಡಿಟ್ ಇದೆ. ಬಟ್ ಲೋಕಲ್ ಆಡಿಟ್ ಏನಾಗಿರುತ್ತೆ ಅಂತಂದರೆ ಗೋಡೆಗಳ ಮಧ್ಯದಲ್ಲಿ ಅಥವಾ ಅವ್ರು ಒಳಗಡೆನೆ ಮಾಡ್ಕೊಂಡು ಹೋಗಿರ್ತಾರೆ. ಅವರು ಫಿಸಿಕಲಿ ಮತ್ತೆ ಇದು ನೋಡಲ್ಲ ಸರ್, ವರ್ಕ್ಗಳನ್ನು ನೋಡಲ್ಲ ಅವರು. ಫೈನಾನ್ಷಿಯಲಿ ಅಲ್ಲೇನು ಒಳಗಡೆ ರೂಮಲ್ಲೇ ಏನೇ ನೋಡ್ಕೊಂಡು ಹೋಗಿರ್ತಾರೆ. ಬಟ್ ನಮ್ದಂಗಲ್ಲ, ಫೈನಾನ್ಷಿಯಲಿ ಮತ್ತು ಫಿಸಿಕಲಿ ಎರಡನ್ನೂ ನೋಡೋದ್ರಿಂದ ಮತ್ತೆ ಏನೇನು ವರ್ಕ್ಗಳು ಆಗಿದಾವೆ ಅನ್ನೋದನ್ನು ಸಾರ್ವಜನಿಕರಿಗೆ ತಿಳಿಸ್ತೇವೆ. ಅದು ಬಹಿರಂಗ ಪಡಿಸಿದಾಗ ಓ ಈ ಯೋಜನೆಯಿಂದ ಈ ಒಂದು ಕಾಮಗಾರಿ ಆಗಿದೆ ಅನ್ನೋದು ಜನರಿಗೂ ಸಹ ತಿಳಿಯುತ್ತೆ ಅನ್ನೋ ಒಂದು ಉದ್ದೇಶಗಳನ್ನು ಇಟ್ಕೊಂಡು ನಾವು ಬಹಿರಂಗವಾಗಿ ಗ್ರಾಮ ಸಭೆಯನ್ನ ಈ ಸಾಮಾಜಿಕ ಪರಿಶೋಧನೆಯನ್ನ ಇಟ್ಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇಷ್ಟೊತ್ತು ಏನು ವರದಿಗಳನ್ನು ನಾನು ನರೇಗಾ ಆಗಿರ್ಬೋದು, 15th ಆಗಿರ್ಬೋದು, ಮತ್ತೆ ಸರ್ ಹೇಳ್ದಾಗೆ ಫೋರ್ತ್ ಫೈನಾನ್ಸ್ ಆಗಿರ್ಬೋದು, ಇಷ್ಟು ಯೋಜನೆಗಳ ಕಾಮಗಾರಿಗಳು ನಿಮ್ಮ ಗ್ರಾಮ ಪಂಚಾಯತಿ ಅಂಡರ್ನಲ್ಲಿ ಆಗಿದಾವೋ ಇಲ್ವೋ? ಆಗಿದಾವೋ ಇಲ್ವೋ? ಅದೇ ಬೇಕಾಗಿರೋದು. ಅಲ್ಲ, ನಾವು ಆಲ್ರೆಡಿ ನೋಡಿದ್ದೀವಿ, ತಗೊಂಡಿದ್ದೀವಿ, ಸಾಧ್ಯ ಆದಂಥ ಕಾಮಗಾರಿಗಳನ್ನು ತಗೊಂಡಿದ್ದೀವಿ.
ತಗೊಂಡಿದ್ದೀರಾ ಇಲ್ವೋ ಅಷ್ಟೇ?
ತಗೊಂಡಿದ್ದೀವಿ.
ಅಲ್ಲ, ಸಾಧ್ಯವಾದಷ್ಟು ಅಂತ ಅಂದ್ರಲ್ಲ.
ಅಲ್ಲ, ತಗೊಂಡಿದ್ದೀವಿ.
100% ತಗೊಂಡಿರೋದು.
ತಗೊಂಡಿದ್ದೀವಿ.
ಎದ್ದೇಳಕ ಎದ್ದೇಳಕ ಕಾಲು ಕೊಟ್ಟಿಲ್ಲ ದೇವ್ರು. ಕೇಳಕ್ಕ ಎದ್ದೇಳಕ್ಕ ಮ್ಯಾಕೆ ಧೈರ್ಯವಾಗಿ ಕೇಳಕ್ಕ.
NMR amount ಸಹ ಇನ್ನು ಮುಗ್ದಿಲ್ಲ. 5.5 ಲಕ್ಷ ರೂಪಾಯಿ ನಾವು ಅದಕ್ಕೆ ಇಟ್ಟಿರೋದು. ನಮಗೆ ಕ್ರೀಡಾಂಗಣಕ್ಕೆ ಒಂದು ಕೊಕ್ಕೋ ಕೋರ್ಟು ಮತ್ತು ಇದಕ್ಕೆ ಅಷ್ಟೇ ಮಣ್ಣು ನೋಡ್ ಬಿಟ್ಟಿದ್ದಾರೆ. ಸ್ವಲ್ಪ ಅಲ್ಲಿ ಪ್ರಾಬ್ಲಮ್ ಮಾಡಿದ್ದಾರೆ, ಹಂಗಾಗಿ ನಾವು ಅದನ್ನ ಹಾಗೆ ಬಿಟ್ಟಿದ್ದೀವಿ.
ಅಲ್ಲ ಸರ್, ಇದು ಶಾಲೆ ಗೇಟ್ ಅಂತ ಹಾಕಿದ್ರು, ಅದಕ್ಕೆ ಗ್ಯಾರಂಟಿ ವಾರಂಟಿ ಏನಿರೋದಿಲ್ಲ.
ಅದು ನನಗೆ ಗೊತ್ತಿಲ್ಲ, ಗೇಟಿಂದ ನಮಗೆ ಗೊತ್ತಿಲ್ಲ.
ಅಲ್ಲ ಸರ್, ಅದು ಮುರಿದಿತ್ತಲ್ಲ, ಅದಕ್ಕೆ ಕೇಳಿದೆ.
ಇಲ್ಲ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ.
ಅಲ್ಲ, ಮೊನ್ನೆ
ಅವ್ರು ಕೇಳ್ತಾ ಇರೋದು ಸರಿ ಇದೆ. ಅದು ಗೇಟ್ ಮಾಡಿ ಒಂದು ವರ್ಷ ಆಗಿದೆ. ಗೇಟ್ ಮಾಡಿ ಒಂದೇ ದಿವಸದಲ್ಲಿ ಮುರಿದಿದ್ರು. ಅದು ಸಾರ್ವಜನಿಕರ ಆಸ್ತಿ, ಸಾರ್ವಜನಿಕ ಉಳಿಸ್ಕೋಬೇಕು. ಜನಗಳು ಅಲ್ಲೇನ್ ಮಾಡ್ತಾರೆ, ಯಾರೋ ಮೆಂಬರ್ ಮಾಡಿದೆ ಅಂತ ಹೇಳಿ ಹೋಗಿ ಮುರಿಯೋದು ಮಾಡೋದು ಮಾಡಿ 4 ಸಲ ರಿಪೇರಿ ಮಾಡಿಸಿದ್ರು.
ಕ್ವಾಲಿಟಿ ಇಲ್ಲ ಅಷ್ಟು.
ಹಾಕಿರೋದು ಅಮೌಂಟ್ 30,000.
ಕ್ವಾಲಿಟಿ ಇಲ್ಲ ಅಷ್ಟು.
ನಿಮಿಷ, 30,000 ಅಷ್ಟೇ ಅಮೌಂಟ್ ಹಾಕಿರೋದು. 30,000 ಅಮೌಂಟ್ ಹಾಕಿರೋದು, ಅದಕ್ಕೆ ಲಕ್ಷ ಹಾಕಿಲ್ಲ. ಅದರಲ್ಲಿ GST ಮುರಿದು, IT ಮುರಿದು, ರಾಯಲ್ಟಿ ಮುರಿದು ಅವ್ರಿಗೆ ಸಿಕ್ಕಿರೋದು 17,000 18,000 ದುಡ್ಡು ಸಿಕ್ಕಿರೋದು ಅಷ್ಟೇ.
ತಿರುಗೋ ಗೇಟಿಗೆ 30 ಹಾಕಿ ಅದು ಓಕೆ, ಚೆನ್ನಾಗಿದೆ. ಇನ್ನೊಂದು ದೊಡ್ಡ ಗೇಟ್ ಐತಲ್ಲ,
ದೊಡ್ಡ ಗೇಟಿಗೆ ಹಾಕಿಲ್ಲ, ತಿರ್ಗೋ ಗೇಟಿಗೆ ಅಷ್ಟೇ ಹಾಕಿದ್ದು. ಅದು ತಿರ್ಗೋ ಗೇಟಿಗೆ ಅಷ್ಟೇ ಹಾಕಿದ್ದು, ದೊಡ್ಡ ಗೇಟ್ ಹಾಕಿಲ್ಲ. ದೊಡ್ಡ ಗೇಟ್ ಇಲ್ಲ ನೋಡಿ.
ಎಷ್ಟು
ಹೋದ.
ಮಾಡ್ಕೊಂತೀನಿ ನಾನು, ಅದು ಯಾವ
ಇಲ್ಲ, ಇಲ್ಲ, ಕೇಳಿ, ಕೇಳಿ ಸರಿ.
ಅದು ಇದು ಎಲ್ದಿ ನೇಚರ್. ನೀವು ಕೇಳಿದ್ದೆ ಸಂತೋಷ. ಅವ್ರು ಹೇಳಿದ್ದಾರೆ ಇಷ್ಟು ಕಾಸ್ಟ್ ಇದೆ, ಅದನ್ನ 2ರಿಂದ 3 ಬಾರಿ ಕೂಡ ರಿಪೇರಿ ಮಾಡಿದೀವಿ ಅಂತ. ಆಕ್ಚುಲಿ ಇಲ್ಲಿ ನಮ್ಮ ಸ್ಥಳೀಯ ಮೆಂಬರ್ಗಳು ಏನು ಒಂದ್ ಕೆಲಸ ಇದ್ರೆ ಅಕ್ಕಪಕ್ಕ ಇದ್ದಾರೆ ಕಟ್ರೆ ಹೋದ್ರೆ ಒಂದು 5,000 ಏನು ಮ್ಯಾಟ್ರ್ ಅಲ್ಲ ಅಂತೇಳಿ ಅದನ್ನ ತಿದ್ದುಪಡಿ ಮಾಡಕ್ ನೋಡಿರ್ತಾರೆ. ಈಗ ಅದೇನಾಯ್ತು ಅಂದ್ರೆ ನೆಕ್ಸ್ಟ್ ನೋಡೋಣ. ಮತ್ತೆ ಇವ್ರು ಬಂದರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಏನ್ ಗೊತ್ತಾ, ಕೆಲವೊಂದು ಕಾಮಗಾರಿಗಳನ್ನ MBಗಳನ್ನ ಯಾರು ಸಬ್ಮಿಟ್ ಮಾಡಿಲ್ಲ, ಸೊ ಅಂಥದನ್ನ ನಾವು ಪರಿಗಣಿಸಲ್ಲ ಅಂತ ಹೇಳಿದ್ದಾರೆ. ವೆರಿ ಕ್ಲಿಯರ್ ಮೆಸೇಜ್ ಕೊಟ್ಟಿದ್ದಾರೆ. ಅಲ್ಲಲ್ಲ, ಅದನ್ನ ಅವರು MB ಕೊಟ್ಟಿಲ್ಲ ಅಂದ್ರೆ ಅವನಿಗೆ ದುಡ್ಡು ಹೋಗಿರಲ್ಲ, ಕಾಮಗಾರಿ ಮಾಡಿದಂತಾನೆ ದುಡ್ಡು ಹೋಗಿರಲ್ಲ. ಅರ್ಥ ಆಯ್ತಾ? ಒಂದು MBನೇ ರೈಸ್ ಮಾಡಿಲ್ಲ ಅಂದ್ರೆ ಇವ್ರು ಕೂಡ ಅದನ್ನ ಆಕ್ಸೆಪ್ಟ್ ಮಾಡಲ್ಲ ಅಂತ ಬಹಳ ಕ್ಲಿಯರ್ ಆಗಿ ಹೇಳಿದ್ದಾರೆ. ಏನೇ ಕ್ವಶನ್ ಕೇಳೋದಿಲ್ಲ, ಸಮಾಧಾನದಿಂದ ನಿಧಾನ ಕೇಳಿ, ಬಾರಿ ಹೆಲ್ದಿ ನೇಚರ್. ಮತ್ತೆ ಇನ್ನೂ ಒಂದು ಪಟ ಓದು ಅಂದ್ರೆ ನಾವು ಬೇಕಾದ್ರೆ ರಿಕ್ವೆಸ್ಟ್ ಮಾಡ್ತೀವಿ, ಇಲ್ಲಾಂದ್ರೆ ಒಂದೊಂದು ಇದು ಜೆರಾಕ್ಸ್ ಕಾಪಿ ಕೊಡೋದು ಕೊಡೋಣ.
ಎರಡು ಗೇಟಿಗೆ ಹೇಳಿದ್ರು.
ತಿರುಗೋ ಗೇಟ್ ಒಂದು, ಇನ್ನೊಂದು ಮೇನ್ ಗೇಟ್ ಒಂದು. ಮೇನ್ ಗೇಟ್ ಇಂದ ನಾನು ನೋಡಿ ಎಷ್ಟೈತೆ.
ನೋಡಿ ನೋಡಿ ಹೇಳಿ ಸರ್. ಯಾವ ಇಸ್ವಿಯಲ್ಲಿ ಆಗಿದೆ, ಏನಾಗಿದೆ ಅದನ್ನ ನೋಡ್ರಿ.
ಅದು ಸರಿ ಮಾಡ್ಕೊಡಿ. ಯಾರಿಗೆ ಗೇಟ್ ಇಲ್ಲ ಸರಿಯಾಗಲ್ಲ.
ಆಕ್ಚುಲಿ ನಮ್ಮ ಅವಧಿಯಲ್ಲಿ ಏನ್ ಗೊತ್ತಾ, ನಾವು ಸಣ್ಣ ಪುಟ್ಟವಾಗಿ ನಿಧಾನಕ್ಕೆ
ಮುಂದೆ ಇತ್ತಲ್ಲ, ಆ ಗೇಟ್ ಅಲ್ಲ, ಅದು ಚೆನ್ನಾಗಿತ್ತು.
ಯಾರು
ಬೇರೆ ನಾನು ಮಾತಾಡ್ತೀನಿ ಬಿಡ, ಅವ್ರಿಗೆ ಉತ್ತರ ಕೊಡ್ತೀನಿ, ನಾನು ಮಾತಾಡ್ತೀನಿ. ಅದು ಬೇರೆ ನೋಡಿ.
ಒಂದೇ ಗೇಟ್ ಅಲ್ವಾ ನಾವು 50 ಫೈನಾನ್ಸ್ ಅಲ್ಲಿ ಹೇಳಿರೋದು? ರೊಟೇಷನ್ ಗೇಟ್ ಏನಿದೆ ಅಲ್ಲ, ಅದು ಉರ್ದು ಶಾಲೆ ಹತ್ರ ರೊಟೇಷನ್ ಗೇಟ್ ಒಂದೇನೆ.
21, 22ರಾಗೆ ಆರು ಮಾಡಿಸಿದ್ದು ಗೇಟ್.
ನಾವೇ ನಿಂತಿದ್ದು ಮಾಡಿಸಿದೀವಲ್ಲ ನಾ. ಯಾಕಂದ್ರೆ 30,000 ರೂಪಾಯಿ ಅಮೌಂಟ್ ಹಾಕಿದ್ರು, ಅದರಲ್ಲಿ GST, IT ಅವ್ರಿಗೆ ಸಿಕ್ಕಿರೋದೇ 17,000. 17,000ದಲ್ಲಿ 3% ಮಾಡಿದ್ದು. ಅಲ್ಲ, ಒಳ್ಳೇದು, ಕಾಂಪೌಂಡ್ಗಳಿಗೆ
ಏನು ಕಾಮಗಾರಿಗಳು?
ಕಾಮಗಾರಿಗಳು ಏನು ಹೇಳಿದೆ, ಅವು ಕಾಮಗಾರಿಗಳು ಅನುಷ್ಠಾನಗೊಂಡಿರೋದು ಆಗಿದೆ. ಈ ಒಂದು ಗ್ರಾಮ ಸಭೆಯಲ್ಲಿ ಏನಾದರೂ ಚರ್ಚೆಗಳಿದ್ರೆ ಅನ್ನ ಮುಗ್ಸ ಮಾಡೋಣ, ಇಲ್ಲ ಅಂತ ಹೇಳಿದ್ರೆ ಇವು ಕ್ಲೋಸ್. ಇಲ್ಲಿ ಇವು ಮಾತಾಡ್ತಾರೆ.
2025-26ನೇ ಸಾಲಿನ ಸೋಷಿಯಲ್ ಆಡಿಟ್ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದಂಥ ಈ ಕರೇಕಟ್ಟೆ ಗ್ರಾಮದ ರುದ್ರನಾಯಕ್ ಮಾವನವರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಸೋದರಿಯಾದಂಥ ಶ್ರೀಮತಿ ಸೀಮಾ ಬಾನು ಇಂತಿಯಾಜ್ ಅವರೇ, ಎಲ್ಲ ಮಾಜಿ ಉಪಾಧ್ಯಕ್ಷರುಗಳು ಮತ್ತು ಹಾಲಿ ಸದಸ್ಯರೇ, ನೂತನವಾಗಿ ನಮ್ಮ ಗ್ರಾಮಕ್ಕೆ PDO ಆಗಿ ಅಧಿಕಾರವನ್ನು ವಹಿಸಿಕೊಳ್ಳಿರೋ ಶ್ರೀಯುತ ರಾಘವೇಂದ್ರ ಸರ್ ಅವರೇ, ಹೆಚ್ಚುವರಿ ತಾಲೂಕು ಲೆಕ್ಕ ಪರಿಶೋಧನಾ ಸಂಪನ್ಮೂಲ ವ್ಯಕ್ತಿಯಾದಂಥ ರಮೇಶ್ ಸರ್ ಅವರೇ, ಈ 5-6 ದಿನ ಕರೇಕಟ್ಟೆ ಗ್ರಾಮ ಪಂಚಾಯತಿ ಮತ್ತು ಕರೇಕಟ್ಟೆ ಹೈಸ್ಕೂಲಿನ ಏನು ಆಡಿಟ್ ಮಾಡಿದ್ರಲ್ಲ, ಈ ಟೀಮಿನ ಎಲ್ಲ ಸರ್ವ ಸಂಪನ್ಮೂಲ ಮತ್ತು ಸದಸ್ಯರೇ ಹಾಗೂ ಈ ಗ್ರಾಮದ ಅಂಗನವಾಡಿ ಕಾರ್ಯಕರ್ತರೇ ಮತ್ತು ಆಶಾ ಕಾರ್ಯಕರ್ತರೇ ಮತ್ತು ಗ್ರಾಮಸ್ಥರೇ ಮತ್ತು ಗ್ರಾಮದ ಪ್ರಮುಖ ಮುಖಂಡರೇ, ಗ್ರಾಮ ಪಂಚಾಯತಿಯಲ್ಲಿ ಭರ್ತಿ ಜನ ಅಂದಿದ್ದಾರೆ ನಮಗೆ, ಈಗಲೂ ಅಂತಿದ್ದಾರೆ, ಅವ್ರಿಗೆ ಕೇರ್ ಮಾಡೋದಿಲ್ಲ ನಾವು. ಈಗ ದಾದು SDMC ಶಾಲೆ ಅಧ್ಯಕ್ಷ ಆತ ಪಾಪ ಕೇಳಿದಾನ ಅವನು, ಹಿಂಗೆಲ್ಲ ಓದ್ತಾ ಇದ್ದಾರೆ ನನ್ನ ಶಾಲೆ ಬಗ್ಗೆ ಓದಿದ್ರು, ಇದು ಸರಿನಾ ನಿಜಾನ ಅಂತ ಕೇಳಿದಾರೆ, ತಪ್ಪೇನಿಲ್ಲ. ಇನ್ನು ಕೆಲವರು ಟೀಕೆ ಮಾಡೋರು ಬಹಳ ಇದ್ದಾರೆ, ಪಂಚಾಯತಿನೇ ಲೂಟಿ ಮಾಡಿ ಹೊಂಟಿದ್ದಾರೆ, ಸೈಟೇ ಮಾರಿದ್ದಾರೆ, ಗುಡ್ಡ ಗುಡ್ಡನೇ ಮಾರಿದ್ದಾರೆ, ಆಮೇಲೆ ಇರೋ ಮೆಂಬರ್ಗಳು ಏನು ಮಾಡೇ ಇಲ್ಲ, ಇವರು ಊರಿಗೆ ಏನೇನೂ ಮಾಡಿಲ್ಲ, ಅನುದಾನ ಪೂರ್ತಿ ತಗೊಂಡಿದ್ದಾರೆ ಅಂತ ಭರ್ತಿ ಟೀಕೆ ಮಾಡ್ತಾರೆ. ನಾವು ಈಗ ಈಗ ಅಂಥವರಿಗೆಲ್ಲ ನಾವು ಉತ್ತರ ಕೊಡ್ಕೊಂತ ಹೋದ್ರೆ ಅದು ಸರಿ ಆಗೋದಿಲ್ಲ. ಪ್ರತಿ ವರ್ಷ ಗ್ರಾಮ ಪಂಚಾಯತಿಯಲ್ಲಿ 15ನೇ ಹಣಕಾಸು ಅಂತ ಒಂದು ಸ್ವಲ್ಪ ಅಮೌಂಟ್ ಬರ್ತದೆ. ಅದರಲ್ಲಿ tied grant, untied grant, tied untied grant ಅಂತ ಇರ್ತತೆ. ಅನ್ಟೈಡ್ ಅಂದರೆ ಸ್ವಲ್ಪ ಸ್ವಲ್ಪ ಬಿಡ್ತಾರೆ, ನಮಗೊಂದು 40 ಭಾಗ ಕೊಡ್ತಾರೆ. ಅನ್ಟೈಡಲ್ಲಿ ಎಲ್ಲ ಎಲ್ಲಿ ನಾವೇನು ನೈರ್ಮಲ್ಯ ಮತ್ತು ಬೀದಿ ದೀಪ, ಕರೆಂಟ್ ಬಿಲ್ಲು ಅದು ಇದು ಕೊಡಕ್ಕೆ ಅದು ಸಾಕಾಗಲ್ಲ. ಕರೆಂಟ್ ಬಿಲ್ಲು 23 ಲಕ್ಷ 40 ಲಕ್ಷ ಇರ್ತಾವೆ ಕರೆಂಟ್ ಬಿಲ್ಗಳು. ನಾವು ಅವ್ರು ಬರೋದು ಒಂದು 7 ಲಕ್ಷ 8 ಲಕ್ಷದಲ್ಲಿ ಒಂದು ಆಟ ಇಟ್ಟು ಕಟ್ತೀವಿ, ಹಂಗೆ ಹೋಗ್ತಾ ದಬ್ಕೊಂತ ಹೋಗ್ತಾನೆ ಇರ್ತೀವಿ. ಒಂದು ಇನ್ನು ಉದ್ಯೋಗ ಖಾತ್ರಿಯಲ್ಲಿ ಅದು ಬಹಳ ಪ್ರಾಮಾಣಿಕವಾಗಿ ಕೆಲಸ ನಡೆಯುವಂಥದ್ದೇ. ಅದಕ್ಕೆ ಇಂಜಿನಿಯರ್ ಸಾರ್ ಇದ್ದಾರೆ, PDO sir ಇದ್ದಾರೆ, ಸಿಬ್ಬಂದಿಗಳೆಲ್ಲ ಇರ್ತೀವಿ. ಹೂಣೆತ್ತೋದಾಗಿರಲಿ, ವೈಯಕ್ತಿಕ ಕಾಮಗಾರಿ ಆಗಿರಲಿ, ಅವ್ರವ್ರ ಹೊಲದಾಗೆ ಬದು ನಿರ್ಮಾಣ ಅಂತೆ, ಆ ಮಾವಿನ ಗಿಡ, ಸಸಿ ಗಿಡ, ಅಡಿಕೆ ಗಿಡ ಅಂತ ಹಾಕೋವು, ಸೋಪ್ ಪಿಟ್ ನಿರ್ಮಾಣ ಅಂತೆ, ಇಂಥವೆಲ್ಲ ಇರ್ತಾವೆ. ಅದನ್ನೆಲ್ಲ ಕಾಮಗಾರಿ ವೈಯಕ್ತಿಕವಾಗಿ ನಾವು ಗ್ರಾಮ ಸಭೆ ಮಾಡ್ತೀವಿ, ವಾರ್ಡ್ ಸಭೆ ಮಾಡ್ತೀವಿ, ನೀವೆಲ್ಲ ಅರ್ಜಿ ಕೊಡ್ರಿ ಅಂತೀವಿ. ನಿಮ್ಮ ವೈಯಕ್ತಿಕ ಕಾಮಗಾರಿ ಯಾವ್ದಾರೆ ಹೊಲ, ನಮ್ಮ ಗ್ರಾಮ, ನಮ್ಮ ರಸ್ತೆ, ನಮ್ಮ ಹೊಲ, ನಮ್ಮ ದಾರಿ ಅಂತ ಹೇಳಿ ಏನಾರೆ ಆ ಸ್ಕೀಮ್ಗಳಲ್ಲಿ ಏನಾರೆ ಹಾಕೊಳ್ರಿ ಅಂತ ಹೇಳ್ತೀವಿ. ಆ ಸ್ಕೀಮ್ ಹೋದ ನಂತರ ಅಣ್ಣ ನಾನೊಂದು ಹಾಕ್ಬೇಕಾಗಿತ್ತು, ನೀನು ಏನು ಮಾಡಲೇ ಇಲ್ಲ, ಸೋಪಿಟ್ಟಿಗೆ ಹಾಕ್ಲೇ ಇಲ್ಲ. ನಾವು ಅವ್ರ ಮನೆ ಬಾಗಿಲಿಗೆಲ್ಲ ಹೇಳ್ತೀವಿ, ಹೋಗಿ ಹೇಳಿರ್ತೀವಿ, ಆದರೂ ಅವರಿಗೆ ಗಮನನೇ ಇರೋದಿಲ್ಲ. ನಮ್ಮಲ್ಲಿ ಮನೆಗಳು ಎಷ್ಟು ಬಂದಿದ್ವು ಗೊತ್ತಾ? ಸಾಕಷ್ಟು ಮನೆಗಳು ಬಂದಿದ್ವು ಒಂದೆರಡು ವರ್ಷದಿಂದ. ಕಟ್ಕೊಳ್ರಿ ಅಂತಂದ್ರೆ ಕಟ್ಟೋರು ದಿಕ್ಕಿಲ್ಲ. ಯಾವುದು 2 ಲಕ್ಷ ಚಿಲ್ಲರೆ ಅಲ್ವಾ, ಇದ್ರ ನಮಗೆ ಸಾಲ ಮಾಡಕ್ಕೆ ನೀವು ಮನೆ ಹಾಕ್ತೀರಾ?
ಕಟ್ಟೋರಿಗೆ ಯಾರಿಗೂ ಕೊಟ್ಟಿಲ್ಲ, ಸುಮ್ಮನೆ ಯಾಕೆ ಬೊಗಳೆ ಬಿಡ್ತೀರಿ? ಅವು ಯಾರಿಗೂ ನಾವೆಲ್ಲ ಅಪ್ಲಿಕೇಶನ್ ಹಾಕಿ ಎಲ್ಲ ಮಾಡಿದ್ದೀವಿ, ಯಾರು ಯಾರು ಕೊಟ್ಟಿಲ್ಲ, ನಾವೆಲ್ಲ ಕಷ್ಟಪಟ್ಟಿದ್ದೀವಿ ನಾವು.
ನಿಮಗೆ ಕೊಡಕ್ ಬರಲ್ಲ, ನೀವು ಬಹಳ ವ್ಯಕ್ತಿ ನಿಮಗೆ ಕೊಡಕ್ ಬರೋದಿಲ್ಲ.
ಸುಮ್ಮನೆ ಅವನ್ನೆಲ್ಲ ಹೇಳ್ಕೊಂಡು ಹೋಗ್ಬೇಡ್ರಿ.
ಅಲ್ಲಲ್ಲ,
ನಿಮ್ಮ ಗ್ರಾಮ ಪಂಚಾಯತಿದು ಏನು ಕರ್ತವ್ಯ ಇದೆ ಅದನ್ನ ಮುಗಿಸ್ರಿ.
ಹ್ಞೂ ಸ್ವಾಮಿ.
ಸುಮ್ಮನೆ ಸುಳ್ಳು ತಕ್ಕಂಟೆ ಹೇಳ್ಬೇಡ್ರಿ. ನಾವು ಅದನ್ನ ಇದು ಮಾಡಿದ್ದೀವಿ.
ಕೊಟ್ಟಿಲ್ಲ ಅಂತ ಕೇಳಿ.
ಅಲ್ಲ, ಯಾರಿಗೆ ಕೊಟ್ಟಿಲ್ಲ?
ಏ ನಮ್ಮ ಹತ್ರ ಇಲ್ಲ, ನಮಗೆ ಕೊಟ್ಟಿಲ್ಲ, ನಾವು
ಯಾರಿಗೆ ಕೊಟ್ಟಿಲ್ಲ? ಆ
ನಿಮಗೆ ಕೊಡಕ್ ಬರಲ್ಲ.
ಕೊಟ್ಟಿಲ್ಲ, ಯಾರಿಗೂ ಕೊಟ್ಟಿಲ್ಲ.
ನಿಮಗೆ ಅಲ್ರಿ, ಎಂಪ್ಲಾಯ್ದವ್ರಿಗೆ ಕೊಡಕ್ ಬರೋದಿಲ್ಲ.
ಎಂಪ್ಲಾಯ್ ಎಲ್ಲ ನಾವು ಅನ್ಎಂಪ್ಲಾಯ್ಡೆ, ಅನ್ಎಂಪ್ಲಾಯ್ಡೆ.
ಹಾ ಹಾ ಅಲ್ಲ, ನೀ ಅರ್ಜಿ ಹಾಕಿದ್ದೇನಪ್ಪ? ಮನೆ ಕೇಳಿದ್ದೆ. ಯಾರು ಮೆಂಬರ್ಗಳು ನಿಮ್ಮಲ್ಲಿ?
ಹೌದೌದು, ಎಲ್ಲ ಮೆಂಬರಿಗೂ
ಎರಡು ಮೆಂಬರ್ ಇದ್ದಾರೆ. ಹಳ್ಳಿ ಮಲ್ಲಾಪುರ ಗ್ರಾಮದಲ್ಲಿ ಎರಡು ಮೆಂಬರ್ ಇದ್ದಾರೆ, ಕೇಳ್ಬೇಕಾಗಿತ್ತು ನೀನು.
ಎಲ್ಲ ಮೆಂಬರ್ ಕೊಟ್ಟಿದ್ದೀವಿ, ಎಲ್ಲ ವಾಪಸ್ ಹೋಯ್ತು. ಈ ವರ್ಷ ಇಲ್ಲ, ಬರೋ ವರ್ಷ ಕೊಡ್ತೀವಿ ಅಂತ ಹೇಳಿದ್ದೀವಿ.
ಅಣ್ಣ ಅಲ್ಲ, ಏನಣ್ಣ ದಯಾಳು, ನೀವಿದ್ರಲ್ಲ ಆ ಗ್ರಾಮದಾಗೆ.
ಅವ್ರಿಗೆ ಕೊಡಕ್ ಬರುತ್ತೆ.
ಅವ್ರದ್ದು APL BPL ಎಲ್ಲ ಬರಲ್ಲ.
ಅಲ್ಲ, ಇನ್ನೊಂದೇನಂದ್ರೆ ಈಗ ಅವರು ರಿಟೈರ್ಡ್ ಎಂಪ್ಲಾಯರ್ ಇದ್ದಾರೆ, ಅವ್ರ ಮಕ್ಳು ಎಂಪ್ಲಾಯರ್ ಇದ್ದಾರೆ, ಅವ್ರಿಗೆ ತೋಟದಲ್ಲಿ
ಅವ್ರ ತಮ್ಮ ಮಲ್ಲೇಶಣ್ಣ ಮೆಂಬರ್ ಆಗಿದ್ದ ಈ ಗ್ರಾಮ ಪಂಚಾಯತಿಯಲ್ಲಿ.
ಒಂದ್ ನಿಮಿಷ ತಡೀರಿ.
ಹೇಳ್ರಿ.
ಈಗ ಈ ಊರಲ್ಲಿ ಸೈಟ್ ಲೆಸ್ ಪೀಪಲ್ಗಳು, ಹೌಸ್ ಲೆಸ್ ಪೀಪಲ್ಗಳು ಇನ್ನೂ ತುಂಬಾ ಜನ ಇದ್ದಾರೆ ಇವತ್ತಿನ ದಿನಮಾನಗಳಲ್ಲಿ.
ಇದೆ ಇದೆ ಇದಾರೆ ಇದಾರೆ,
ಇಂಥವ್ರು ನಾವು ಗುರುತುಕೊಳ್ಳು. ಈಗ ಇಲ್ಲಿ ಜನ ಏನು ವಿಧಾನಸೌಧ ಕಲ್ಸಿಲ್ಲ, ಇದು ಗ್ರಾಮ ಪಂಚಾಯತ್ ಗ್ರಾಮ ಸೌಧ. ಇಲ್ಲಿ ಬಂದತಕ್ಕಂತನ್ನ ನೇರವಾಗಿ ಫಲಾನುಭವಿಗಳು ಈಗ ಇಲ್ಲೆಲ್ಲ ಕಟ್ಕೊಂಡಿದ್ದಾರೆ. ಆ ಮೆಂಬರ್ಗಳು ಪ್ರಾಮಾಣಿಕ ಕೆಲಸ ಮಾಡಿದ್ದಾರೆ. ಈಗ ಅವರೆಲ್ಲ ಅರ್ಜಿ ಓದಿದ್ರು, ಎಷ್ಟು ಕೆಲಸ ಆಗಿದೆ ಇಲ್ಲಿ. ಇವತ್ತಿನ ದಿನ ಹೇಳ್ತಾರೆ ಹಿಂದಿನ ಗೌರ್ಮೆಂಟ್ಗಳಿಗೆಲ್ಲ ಅಲ್ಲಿ ಮಾಡಿದ್ವಿ ಇಲ್ಲಿ ಮಾಡಿದ್ವಿ ಅಂತ.
ಕೆಲವೊಂದು ಪೆಂಡಿಂಗ್ ಇದಾವೆ. ಹೌದು.
ಶಾಲೆಯಲ್ಲಿ ಕಾಂಪೌಂಡ್ ಇರ್ಲಿಲ್ಲ, ಬೀದಿ ದೀಪ ಇರ್ಲಿಲ್ಲ. ಎರಡು ಇಂಥ ಸಣ್ಣೂರಿಗೆ ಎರಡು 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 ಮೂರು ಮೂರು ಐದು ಮಸ್ಟ್ ಲೈಟ್ ಕೊಟ್ಟಿದೀವಿ, ನಾಲ್ಕು ಐದು ಮಸ್ಟ್ ಲೈಟ್ ಕೊಟ್ಟಿದೀವಿ, ಎರಡು ಸೋಲಾರ್ ದೀಪ ಕೊಟ್ಟಿದೀವಿ.
ಈಗ
ಮಳ್ಳೆ ಮನೆ ಮುಂದೆ ಎಷ್ಟು 90% ಕೆಲಸ ಮಾಡಿದಾರೆ ಅವರ ಪಂಚಾಯತಿ ಅಧಿಕಾರ ಅವಧಿಯಲ್ಲಿ. ಹಂಗೆ ಅಂದ್ರೆ
1 ಕೋಟಿ 70 ಲಕ್ಷ ರೂಪಾಯಿ ಕೆಲಸ ಮಾಡಿದೆ 5 ವರ್ಷದಲ್ಲಿ.
ಅಣ್ಣ, ಈಗ ಅಣ್ಣ ಒಂದ್ ನಿಮಿಷ, ಟೀಕೆ ಮಾಡೋದು ಬಹಳ ಸುಲಭ, ಟೀಕೆ ಮಾಡೋದು ಬಹಳ ಸುಲಭ.
ಮುಂದೆ ವಾರ್ಡ್ರ.
ಹೌದು ಹೌದು, ಟೀಕೆ ಮಾಡೋದು ಬಹಳ ಸುಲಭ ನಿಮಗೆ. ಈಗ ಇಲ್ಲಿ ಬಂದಾಗಲೇ ಗೊತ್ತಾಗೋದು. ನಿಮ್ ಬ್ರದರು ಕೂಡ ಇಲ್ಲಿ ಪಂಚಾಯತಿ ಸದಸ್ಯರಿದ್ರು, ಅವರು ನಿಭಾಯಿಸಿ ಹೋಗಿದ್ದಾರೆ ಇಲ್ಲಿ ಏನ್ ಪರಿಸ್ಥಿತಿ ಏನೆಲ್ಲ ಇರ್ತದೆ ಅಂತ ಹೇಳಿ. BCMನವರಿಗೆ ಬಸವ ಯೋಜನೆಯಲ್ಲಿ ಬರೀ 1.5 ಲಕ್ಷ ಬರ್ತದೆ, ನಾನು ಹೆಂಗಪ್ಪ ಮನೆ ಕಟ್ಕೊಳ್ಳಿ ಅಂತಾರೆ. ಬರೀ ಕೂಲಿ ತರಗಾರರು ಮನೆ ಒಂದು ಸಣ್ಣ ಜನತಾ ಮನೆ ಕಟ್ಟಕ್ಕೆ 1.5 ಲಕ್ಷ ಕಾಮಗಾರಿ ದುಡ್ಡು ಕೇಳ್ತಾನೆ ಕಟ್ಟಕ್ಕೆ ತರಗಾರರು. ನಾನು ಮೆಟೀರಿಯಲ್ಸ್ ಎಲ್ಲಿಂದ ತರ್ತಾರೆ ತರೋಣ, ನಾನು ಮನೆನೇ ಬೇಡ ಅಂತ ಸಾಕಷ್ಟು ಮನೆಗಳು ವಾಪಸ್ ಕಳಿಸಿದಾವೆ. ನಮ್ಮ ಕರೇಕಟ್ಟೆ ಮನೆ ಕೊಡ್ರಿ ಅಂದ್ರೆ ಕೊಡೋಕ್ಕಾಗ್ತಾ ಇಲ್ಲ. ಯಾಕೆಂದ್ರೆ ನೀವು ಅವತ್ತೆಲ್ಲ ವಾಪಸ್ ಕಳಿಸಿದಿರಲ್ಲಪ್ಪ, ನಿಮ್ ಟಾರ್ಗೆಟೇ ಮುಗ್ದಿದೆ, ನಾವು ಕೊಡಕ್ ತಯಾರಿಲ್ಲ ಅಂತಾರೆ. ಆದ್ರೂ ಕೂಡ ಮಾನ್ಯ ಶಾಸಕರು ಮೊನ್ನೆ ನಿಗಮಕ್ಕೆ ಹೋಗಿ ಮಾತಾಡಿ, ಮಿನಿಸ್ಟರ್ ಹತ್ರ ಎಲ್ಲ ಮಾತಾಡಿ, ಮತ್ತೆ ಮಾರ್ಚ್ ತಿಂಗಳಲ್ಲಿ ನಾವು ಅಲ್ಲಿ ತನಕ ನಾವು ಇರೋಲ್ಲ ಅಂತ ಕಾಣುತ್ತೆ. ಎಕ್ಸ್ಟೆಂಡ್ ಆದ್ರೆ ಇರ್ತೀವಿ, ಎಕ್ಸ್ಟೆಂಡ್ ಆಗ್ಲಿಲ್ಲ ಅಂದ್ರೆ ನೋಡಲ್ ಆಫೀಸರ್ ಇರ್ತಾರೆ, PDO sir ಇರ್ತಾರೆ, ಅವ್ರು ಮತ್ತೆ ಅವ್ರು ಕೊಟ್ಟೆ ಕೊಡ್ತಾರೆ, ಎಲ್ರಿಗೂ ಕೊಟ್ಟೆ ಕೊಡ್ತಾರೆ. ಆ ಮಾತು ಬೇರೆ. ಹಿಂಗೆ ನಾವು ಬಹಳಷ್ಟು ಜನಕ್ಕೆ ಅವೇರ್ನೆಸ್ ಮಾಡಿರ್ತೀವಿ, ಹೇಳಿರ್ತೀವಿ, ಕೇಳಿರ್ತೀವಿ. ಪಂಚಾಯತಿ ಲಿಮಿಟಲ್ಲಿ ಇಷ್ಟೇ, ನಮ್ದು ಇಷ್ಟೇ, ಯಾವುದು ಉದ್ಯೋಗ ಖಾತ್ರಿ ಏನು ಹಾಕೊಂಡಿರ್ತದೆ ಅಷ್ಟೇ. ಅದ್ರ ಜೊತೆಗೆ 15ನೇ ಹಣಕಾಸಿನಲ್ಲಿ ನಮ್ದು ಏನಾಯ್ತು, ಒಬ್ಬ ಮೆಂಬರಿಗೆ ಈವರೆಗೂ ಕೂಡ 70,000 60,000 ಅಷ್ಟೇ ನಮಗೆ ಕೊಟ್ಟಿರೋದು. ಅದರಲ್ಲ ಮತ್ತೆ GST royalty ಅಂತೆ, ಮತ್ತೆ ಅದು ಇದು ಅಂತ ಹೇಳಿ ಮತ್ತೆ ಕಾಮಗಾರಿ ತೋರಿಸಿ ಮತ್ತೆ ನಮ್ಮ ಕೈಯಿಂದ ಮತ್ತೆ ರೊಕ್ಕ ಹಾಕಿ ಕೆಲಸ ಮಾಡಿರ್ತೀವಿ, ಮಾಡಿದೀವಿ. ನಾವು ಬಿಲ್ಲೇ ತಗೊಂಡಿಲ್ಲ. ನನ್ನ ಮನೆ ಬಿಲ್ಡಿಂಗ್ ಕಟ್ಟಾಕಾರ ನಾನು RCC ready RCC ತರಿಸಿದ್ದೆ. Ready RCC ಜೊತೆಗೆ ಉಳಿಸಿ ಅಂಗನವಾಡಿ ಹಿಂದ್ಗಡೆ ಏನಮ್ಮ ಶೋಭಾ, ನಿಮ್ಮ ಅಂಗನವಾಡಿ ಹಿಂದೆ ನಾನು ಡೆಕ್ ಮಾಡಿಕೊಟ್ಟಿದ್ದೀನಿ, ಈವರೆಗೂ ಬಿಲ್ ತಗೊಂಡಿಲ್ಲ ನಾನು.
ಹೋತದು ಹಾಳಾಗಿ. ತಗೊಂಡಿಲ್ಲ ನಾನು. ನಮ್ಮ ಕೈಯಿಂದ ಬಹಳಷ್ಟು ಹಾಕಿರ್ತೀವಿ, ನಾವು ಮಾಡಿರ್ತೀವಿ. ಯಾಕೆಂದ್ರೆ ಮೆಂಬರ್ಗಳು ಅನ್ಸ್ಕೋಬೇಕು, ರುದ್ರಮಾವ ಬೈಲಿಲ್ಲ, ನನ್ನ ಮನೆ ಮುಂದೆ ಚರಂಡಿ ಕ್ಲೀನ್ ಮಾಡಿಲ್ಲ ನೀವು ಅಂತೇಳಿ.
ಬರ್ಕೊಡ್ತೀನಿ ಬರ್ಕೊಡ್ತೀನಿ.
ಪ್ರತಿ 6 ತಿಂಗಳಿಗೊಮ್ಮೆ ಮಳೆಗಾಲ ಬರುವಾಗ ಪ್ರತಿ 6 ತಿಂಗಳಿಗೊಮ್ಮೆ ನಾವು ಚರಂಡಿಗಳನ್ನ ಕ್ಲೀನ್ ಮಾಡಿದೀವಿ ಎಲ್ಲಾನು. ಮಾಡಿದೀವೋ ಇಲ್ಲ? ಹೌದಾ? ಹಿಂದಿನ ಕಾಮಗಾರಿ ಮಾಡಿರೋರು ಕೂಡ ವಾಟಗಳು ಸರಿಯಾಗಿ ಮಾಡಿರಲ್ಲ, ಚರಂಡಿ ವಾಟಗಳು ಸರಿಯಾಗಿ ಮಾಡಿರಲ್ಲ, ಹೆಂಗ್ ಬೇಕಂಗ್ ಮಾಡಿರ್ತಾರೆ. ಅಲ್ಲೆಲ್ಲೋ ನೀರು ಸ್ಟ್ರಕ್ ಆಗಿರ್ತೈತೆ. ಅದಕ್ಕೆ ಮತ್ತೆ ನಾವು ಏನೋ ಒಂದು ಲೇಪನ ಮತ್ತಿನೋ ಮಡ್ಡಿ ಹಾಕೊಂಡು ಎಳ್ಕೊಂಡು ಒಂದು ವಾಟ ಮಾಡಿ ಆ ನೀರು ಆ ಸರಾಗವಾಗಿ ಆ ಕಡೆ ಹೋಗಂಗ್ ಮಾಡಬೇಕು. ಅವು ಸಾಕಷ್ಟು ಕೆಲಸ ಇದಾವೆ. ಊರು ದೊಡ್ಡದು, ಶಿಫ್ಟೆಡ್ ವಿಲೇಜ್, ಹಳ್ಳಿ ಮಲ್ಲಾಪುರ ಕರೇಕಟ್ಟೆ ಗ್ರಾಮ, ಬಹಳಷ್ಟು ಚರಂಡಿಗಳು ಮಾಡುವ ಬಹಳ ಇದಾವೆ. ದೊಡ್ಡ ಊರು, ಗ್ರಾಂಟ್ ಬರೋದು ನೋಡಿದ್ರೆ ಆಟೆ ಇಟ್ಟು ಅಂಥದ್ರಲ್ಲೂ ಕೂಡ ಶಾಸಕರ ವಿಚಾರದಲ್ಲಿ ಗ್ರಾಮಕ್ಕೆ ನಾನು ಕರೇಕಟ್ಟೆ ಬೇರೆ ಅಲ್ಲ, ಕೋಗ್ಲೂರು ಬೇರೆ ಅಲ್ಲ, ನನಗೆ ನೀವು ಕರೇಕಟ್ಟೆ, ನಾನು ನನ್ನ ಫೀಲ್ಡ್ ಒಳಗಡೆ ನನ್ನ ಅವಧಿಯಲ್ಲಿ ನಾನು ಯಾವುದೇ ಕೆಲಸ ಕೂಡ ಅಲ್ಲಿ ಉಳಿದಿದೆ ಅಂತ ಹೇಳಂಗಿಲ್ಲ ನೀವು ಅಂತ ಮಾತು ಅಂದಿದ್ದಾರೆ. ಮುಸ್ಲಿಂ ಸಟ್ಟಿಯಲ್ಲೆಲ್ಲ ಮೊನ್ನೆ CC road ಎಲ್ಲ ಆಗಿದಾವೋ ಇಲ್ಲಪ್ಪ? ತಾಣದಲ್ಲಿ ಆಗಿದಾವೋ ಇಲ್ಲ? ಅವ ಅಡ್ವಾನ್ಸ್ ವರ್ಕು ನಾವು ಎಲ್ಲೆಲ್ಲ ಆಗಿಲ್ಲ ಅಲ್ಲೆಲ್ಲ ಅಡ್ವಾನ್ಸ್ ವರ್ಕು 20-25 ಲಕ್ಷ 30 ಲಕ್ಷ ದುಡ್ಡು ಹಾಕೊಂಡು ಅಡ್ವಾನ್ಸ್ ವರ್ಕ್ ಮಾಡಿದೀವಿ. ಇಲ್ಲಿವರೆಗೂ ದುಡ್ಡು ಬಂದಿಲ್ಲ. ಇವೆಲ್ಲ ಕಣ್ಣಿಗೆ ಕಾಣೋದಿಲ್ಲ. ಅವ್ರ ಮೆಂಬರ್ಗಳು ಏನೂ ಮಾಡೇ ಇಲ್ಲ. ಇಷ್ಟು ಮಾತ್ರ ಹೇಳಕ್ ಮಾತ್ರ ಬಹಳ ಸುಲಭ ಇರ್ತದೆ. ನಾವು ಯಾವುದು ಈ ಊರಿನ ಬದಲಾವಣೆ, ಈ ಊರನ್ನ ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ನೋಡೋಣ. ಅವ್ರು ಮೊದಲೇ ಎಲೆಕ್ಷನ್ ಗೆಲ್ಲಿ ಆಮೇಲೆ ಬಂದು ನೋಡೋಣ ಅವ್ರು ಏನೇನು ಕಿಸಿತಾರ ನೋಡ್ತೀವಿ ನಾವು. ಮಾತಾಡೋರಿಗೆ ಮಾತಾಡ್ಲಿ. ಹಾ, ನಾವು ಅಣ್ಣ ಸುಮ್ಮನೆ ದೊಡ್ಡಸ್ಗೆ ಅಷ್ಟೇ ನಾವು ಮೆಂಬರ್ ಆಗಿರೋದು. ಕವಾಲಿ ಆಡೋರಿಗೆ ದುಡ್ಡು ಕೊಡಬೇಕು, ಗಣಪತಿ ಇಡೋರಿಗೆ ಕೇರಿ ಕೇರಿ ಎಲ್ಲ ದುಡ್ಡು ಕೊಡಬೇಕು, ವಾಲಿಬಾಲ್ ಆಡೋರಿಗೆ ಕೊಡಬೇಕು, ಕ್ರಿಕೆಟ್ ಆಡೋರಿಗೆ ಕೊಡಬೇಕು, ಆ ಸ್ಕೂಲ್ ಫಂಕ್ಷನ್ಗೆ ಕೊಡಬೇಕು, ದಸರಾ ಪಟ್ಟಿ ಕೊಡಬೇಕು. ಚಡ್ಡಿ ಹರಿದು ಹೋಗಿರ್ತಾವ ನಮ್ಮವು. ಆ 5 ವರ್ಷದಲ್ಲಿ ನಾನು ಸುಮಾರು ನಾನು ಲೆಕ್ಕ ಇಟ್ಟಿದ್ದೀನಿ, 5 ವರ್ಷದಲ್ಲಿ ನಾನು ಒಂದು 7-8 ಲಕ್ಷ ಖರ್ಚು ಮಾಡಿದ್ದೀನಿ ಬೇರೆಯವರಿಗಾಗಿ. ನಾನು ಬರೀ ಹಿಂಗೆ ಸಂಘ ಸಂಸ್ಥೆಗಳಿಗೆ ಕೊಟ್ಟೆ. ನಾನು ದರ್ದು ನಾನು ಗೆದ್ದಿದ್ದೆ, ಎಲೆಕ್ಷನಲ್ಲಿ ಖರ್ಚು ಮಾಡಬೇಕಾಗಿತ್ತು, ಒಂದು 5-6 ಲಕ್ಷ ಖರ್ಚು ಮಾಡಿದೆ. ಅಧ್ಯಕ್ಷ ಆಗಬೇಕಾಗಿತ್ತು, ದರ್ದು ಒಂದು 3 ಲಕ್ಷ ಖರ್ಚು ಮಾಡಿದೆ, 8 ಲಕ್ಷ. ಆಮೇಲೆ ಈಗ ಒಂದು ಹಿಂಗೆ ಸಂಘ ಸಂಸ್ಥೆಗಳಿಗೆ ಕೊಡೋಕೆ ಯಾಕೆ ಬೇಕು ಇದಕ್ಕೆ? ನಿಮ್ಮಂಥವ್ರ ಹತ್ರ ಹೇಳಿಸ್ಕೊಳಕ ನಾವು ಮೆಂಬರ್ಗಳಾಗಬೇಕು. ಮಾಡಿನೂ ಕೂಡ ಬರ್ರಿ, ನೀವು ಗೆಲ್ರಿ, ನೀವು ರಿಟೈರ್ಡ್ ಆಗಿದ್ದೀರಿ, ಸಮಾಜ ಸುಧಾರಣೆ ಮಾಡ್ರಿ, ಗ್ರಾಮನ ಉದ್ಧಾರ ಮಾಡ್ರಿ, ನೀವೆಲ್ಲ ಎಲೆಕ್ಷನಿಗೆ ಬಂದು ನಿಂತ್ಕೊಂಡು ಮಾಡ್ರಿ, ನಾವು ಬೇಡ ಅನ್ನೋದಿಲ್ಲ. ಈ ವ್ಯವಸ್ಥೆಯಲ್ಲಿ ಇದ್ದಾಗ, ಈ ವ್ಯವಸ್ಥೆಯಲ್ಲಿ ಇಲ್ಲಿ ಒಂದು ವ್ಯವಸ್ಥೆಯಲ್ಲಿ ಬಂದಾಗ
ಇವ್ರೆ ರಿಟೈರ್ಡ್ ಆದವ್ರ ಬಗ್ಗೆ ಮಾತಾಡ್ಬೇಡ್ರಿ. ನೀವೇನ್ ಮಾಡಿದಿರಿ ಅದನ್ನ ಹೇಳ್ರಿ ಅಷ್ಟೇ, ಬಿಟ್ರೆ ಮತ್ತೆ ಬೇರೆ ಹೇಳ್ಬೇಡ್ರಿ.
ಅಲ್ಲ, ನೀ ಕೇಳಿದ ಕೇಳಿದೀನಿ ಅಷ್ಟೇ.
ನೀವ್ ಹೇಳ್ರಿ, ನೀವೇ
ನಾನು ಕೇಳಿದ ಕೇಳಿದೀನಿ ಮಾವರೇ, ಕೇಳಿದ ಅಷ್ಟೇ.
ನಿಮ್ಮ ರಾಜಕೀಯಕ್ಕೆ ನಾವು ಬರ್ಲಿಕ್ಕೆ ತಯಾರಿಲ್ಲ.
ಈಗ
ನೀವು ಮಾತಾಡುವ ಮಾತ್ರ, ನೀವು ತಪ್ಪಿದ್ರೆ ಮಾತ್ರ ನಾವು ಹೇಳಿ ಮಾತಾಡೋದು, ಇಲ್ಲ ಇದ್ರೆ ಮಾತಾಡೋದಿಲ್ಲ. ನೀವ್ ಏನ್ ಮಾತಾಡ್ತೀರ?
ನಾವು ತಪ್ಪೇ ಮಾಡೇ ಇಲ್ಲ. ನಾವು ತಪ್ಪು ಮಾಡಿ ಇದು ಸೋಷಿಯಲ್ ಆಡಿಟ್ ಅಣ್ಣ. ನಮಗೆ ಒಂದ್ ವಿಷಯ, ಇಲ್ಲಿ ಲೋಕಲ್ ಆಡಿಟ್ ಆಯ್ತು, ಸೋಷಿಯಲ್ ಆಡಿಟ್ ಆಯ್ತು, ಮತ್ತಿನ್ನು ಸರ್ಕಾರದಿಂದ ಸ್ಟೇಟ್ ಆಡಿಟ್ ನವ್ರಿಗೆ ಕರ್ಕೊಂಬಂದ್ ಮಾಡ್ಸ್ರಿ, ನಮಗೇನ್ ತೊಂದ್ರೆ ಇಲ್ಲ. ನೀವು RT ನಲ್ಲಿ ಹಾಕೊಳ್ರಿ. ಅದು ಹೆದರ್ಸೋರು ಬಹಳ ಜನ ಇದಾರೆ. RT ಹಾಕ್ತೀನಿ, ಹಿಂಗ್ ಮಾಡ್ತೀನಿ, ಹಂಗ್ ಮಾಡ್ತೀನಿ, ಓಸು ಮಾಡ್ರಿ. ನಾವು ಬೇಡ ಅನ್ನೋದಿಲ್ಲ. ಪ್ರಾಮಾಣಿಕವಾಗಿದ್ದೀವಿ, ಪ್ರಾಮಾಣಿಕ ಇರ್ತೀವಿ. ಪ್ರಾಮಾಣಿಕವಾಗಿನೂ ಕೆಲಸ ಮಾಡಿದೀವಿ ಅನ್ನೋದಕ್ಕೆ ಎದೆ ತಟ್ಕೊಂಡು ಹೇಳ್ತೀವಿ ನಾವು ಇದನ್ನು. ಇದ್ರಲ್ಲಿ ದುಡ್ಡು ತಿನ್ಲಿಲ್ದಂಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿದೀವಿ ಅಂತ ಎದೆ ತಟ್ಕೊಂಡು ಹೇಳ್ತೀವಿ. ಯಾಕೆಂದ್ರೆ ಮತ್ತೆ ನಿಮಗೆ ಅಲ್ಲೋ ಮನೆ ಇನ್ನೂ ಡೌಟ್ ಇರ್ಬೋದು, ಕಂದಾಯ ಉಸ್ಲಿ ಮಾಡೋ ದುಡ್ಡು ವರ್ಗ ಅಂದ್ರೆ ಎಲ್ಲಿ ಹೋಗ್ತಾವೆ ಅಂತ. ಅನ್ನ ಆತರ ಜಡ 6 ಜನಕ್ಕೆ ಸಂಬಳ ಕೊಡ್ತಾ ಇದೀವಿ ನಾವು. ಅನ್ನ ಆತರ ಜಡು 6 ಜನಕ್ಕೆ ಸಂಬಳ ಕೊಡ್ತಿದ್ವಿ. ಕಂದಾಯ ಉಸ್ಲಿ ಮಾಡಿ ಅವರಿಗೆಲ್ಲ ಎಷ್ಟು ಅದು ಕೊಡಕ್ಕಾಗ್ತಾ ಇಲ್ಲ. 10 ತಿಂಗಳದ್ರಲ್ಲಿ ಒಂದ್ 3-3 ತಿಂಗಳು, 4-4 ತಿಂಗಳು ಸಂಬಳ ಮಾಡ್ತಾ ಇದೀವಿ. ಅದು ಈ ವ್ಯವಸ್ಥೆಯಲ್ಲಿ ಹಂಗಿದೀವಿ ನಾವು. ಮುಂದಿನ ದಿನಗಳಲ್ಲಿ ನೀವು ಬಂದಾಗೆಲ್ಲ ನಿಮಗೆಲ್ಲ ಗೊತ್ತಾಗುತ್ತೆ.